Audio Jungle.
ಲಿಂಗೈಕ್ಯ ಶರಣೆ ಪುಟ್ಟಮ್ಮ ಹಾಗೂ ಶರಣ ಬಸವರಾಜಪ್ಪ ಅಜ್ಜಂಪುರ ಶೆಟ್ಟರಿವರ ಟ್ರಸ್ಟ್ ವತಿಯಿಂದ ನಿಡಸೋಸಿಯ SNJPS trust college ನಿಡಸೋಸಿಯಲ್ಲಿ 20ನೇ ಶರಣತತ್ವ ಕಮ್ಮಟವನ್ನು ದಿನಾಂಕ 11, 12, 13, 14 ಡಿಸೆಂಬರ್ ಈ 4 ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ಅವರು ಸ್ವಂತ ಖರ್ಚಿನಿಂದ ಒಪ್ಪಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ಇದರಲ್ಲಿ ಭಾಗವಹಿಸುವಂಥವರು ದೂರದಿಂದ ಬರುವವರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಇರುತ್ತದೆ. ಸುತ್ತಮುತ್ತ ಇರತಕ್ಕಂಥ ಹಳ್ಳಿಯ ಜನರು, ಸುತ್ತಮುತ್ತ ಇರತಕ್ಕಂಥ ಚಿಕ್ಕೋಡಿಯಿಂದ ಈ ಕಡೆಯಿಂದ ಬರ್ತಕ್ಕಂಥ, ಹುಕ್ಕೇರಿ ಈ ಕಡೆ ಎಲ್ಲ ಸಂಕೇಶ್ವರ ಬರ್ತಕ್ಕಂಥ ಜನರಿಗೆ ಬಂದು ಹೋಗುವಂಥ ವ್ಯವಸ್ಥೆ ಇರುತ್ತೆ, ಬಂದು ಹೋಗತಕ್ಕದ್ದು. ಅವರಿಗೆ ವಸತಿ ವ್ಯವಸ್ಥೆ ಇರುವುದಿಲ್ಲ. ಬೆಳಿಗ್ಗೆ 8 ಗಂಟೆಗೆ ಬಂದರೆ ಸಾಯಂಕಾಲ 8 ಗಂಟೆಯ ತನಕ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ತೆಗೆದುಕೊಂಡು ಮನೆಗೆ ಹೋಗಬಹುದು. ಉಳಿದ ವ್ಯವಸ್ಥೆ ಇರುತ್ತದೆ. ಅದಕ್ಕೆ ಇಲ್ಲಿ ನಡೆಯುವ ಕಾರ್ಯಕ್ರಮಗಳು ಪಥಸಂಚಲನ, ಶಟಸ್ಥಲ ಧ್ವಜಾರೋಹಣ, ಇಷ್ಟಲಿಂಗ ಪೂಜಾ ಪ್ರತ್ಯಕ್ಷಿಕತೆ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಈ ವಿಷಯವನ್ನು ಕುರಿತು ಅನುಭಾವಿಗಳಿಂದ ಭಾಷಣವಿರುತ್ತದೆ. ಅದಕ್ಕೆ ಬರುವವರೆಲ್ಲ ವ್ಯವಸ್ಥಿತವಾಗಿ ಬರತಕ್ಕದ್ದು. ಜೊತೆಗೆ ಆನ್ಲೈನ್ ವ್ಯವಸ್ಥೆ ಇರುತ್ತದೆ. ಭಾಗವಹಿಸಬೇಕೆಂಬ ಇಚ್ಛೆ ಉಳ್ಳವರು ಈ ಕೆಳಗಿನ ಮೊಬೈಲ್ ನಂಬರ್ಗೆ ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ಮಹಂತೇಶ್ ಚೌಲಾ ಬೋರ್ಗಲ್ ಅವರ ನಂಬರ್ 9844483294 ಇದು ನಂಬರ್ ಇರುತ್ತದೆ. ಯಾರು ಇಚ್ಛೆ ಉಳ್ಳವರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಾಗಿ ಆಶಿಸುತ್ತೇವೆ.